ಬೀದಿ ಬದಿಯ ವ್ಯಾಪಾರಿಗಳಿಗೆ, ಬೀದಿ ಬದಿಯ ವ್ಯಾಪಾರಿಗಳಿಗೆ ಸ್ವಾವಲಂಬಿ ಬದುಕಿಗಾಗಿ ಸ್ವಾಭಿಮಾನದಿ ಜೀವನ ನಡೆಸಲು, ಸ್ವಾಭಿಮಾನದಿ ಜೀವನ ನಡೆಸಲು ಆಸರೆಯಾದ ಸಾಲ ಯೋಜನೆ, ಆಸರೆಯಾದ ಸಾಲ ಯೋಜನೆ, ಪಿಎಂ ಸ್ವನಿಧಿ ಸಾಲ ಯೋಜನೆ, ಪಿಎಂ ಸ್ವನಿಧಿ ಸಾಲ ಯೋಜನೆ ತಡೆ ಹಿಡಿದಿರುವುದು ಯಾತಕ್ಕಾಗಿ? ತಡೆ ಹಿಡಿದಿರುವುದು ಯಾತಕ್ಕಾಗಿ? ಉತ್ತರ ಹೇಳಿ, ಉತ್ತರ ಹೇಳಿ, ಅಧಿಕಾರಿಗಳೇ ಉತ್ತರ ಹೇಳಿ. ಆತ್ಮನಿರ್ಭರ ಹೆಸರಿನಲ್ಲಿ, ಆತ್ಮನಿರ್ಭರ ಹೆಸರಿನಲ್ಲಿ ಕೋವಿಡ್ ಕಾಲದಿ ಆರಂಭವಾದ, ಕೋವಿಡ್ ಕಾಲದಿ ಆರಂಭಿಸಲಾದ ಬೀದಿ ಬದಿಯ ವ್ಯಾಪಾರಿಗಳಿಗೆ 10ರಿಂದ 50,000, 10ರಿಂದ 50,000 ಸಹಕಾರಿಯಾದ ಕಿರುಸಾಲ ಯೋಜನೆ ಮುಂದುವರಿಸಲು ಕ್ರಮ ಕೈಗೊಳ್ಳಿ, ಮುಂದುವರಿ.
ಒಂದು ಬೇಡಿಕೆಯನ್ನು ಇಟ್ಕೊಂಡು ಬೀದಿ ಬದಿ ವ್ಯಾಪಾರಸ್ಥರು ಇವತ್ತು ಈ ಒಂದು ನಗರ ಪಾಲಿಕೆ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನೋಡಿ, ಬೀದಿ ಬದಿ ವ್ಯಾಪಾರಸ್ಥರಂದ್ರೆ ಯಾರು? ಇವತ್ತು ಅತ್ಯಂತ ಕಷ್ಟಪಟ್ಟು ಅತ್ಯಂತ ಶ್ರಮಜೀವಿಗಳಾಗಿ ಈ ಸಮಾಜದಲ್ಲಿ ಬದುಕ್ತಕ್ಕಂತಹ ಒಂದು ವಿಭಾಗ ಇದ್ರೆ ಅದು ಬೀದಿ ಬದಿ ವ್ಯಾಪಾರಸ್ಥರು. ಇಡೀ ದೇಶದ ಒಳಗಡೆ ಬೀದಿ ಬದಿ ವ್ಯಾಪಾರಸ್ಥರು ಸರಿಸುಮಾರು 3ರಿಂದ 4 ಕೋಟಿ ಜನ ವ್ಯಾಪಾರಸ್ಥರಿದ್ದಾರೆ. ಒಬ್ಬ ಬೀದಿ ಬದಿ ವ್ಯಾಪಾರ ಅಂತ ಹೇಳುವಾಗ ಅವರ ಹಿಂದೆ 3-4 ಮಂದಿಯ ಬದುಕಿದೆ, ಹೆಂಡತಿ ಮಕ್ಕಳು ಅನ್ನುವ ರೀತಿಯಲ್ಲಿ ಅವರ ಬದುಕಿರ್ತದೆ. ಇಂತಹ ಸಂದರ್ಭದೊಳಗಡೆ ಅವರು ಕಷ್ಟಪಟ್ಟು ದಿನ ಸಾಗಿಸ್ತಾ ಇರ್ತಾರೆ, ವ್ಯಾಪಾರ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದ ಒಳಗಡೆ ನಿಜವಾಗಿ ಸರ್ಕಾರ ಅವರಿಗೆ ಬೆಂಗಾವಲಾಗಿ ನಿಲ್ಬೇಕು, ಅವರಿಗೆ ಪ್ರೋತ್ಸಾಹವನ್ನ ಕೊಡಬೇಕು. ಅದರ ಬದಲು ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ದಾಳಿ ದಬ್ಬಾಳಿಕೆಗಳನ್ನ, ಅನ್ಯಾಯಗಳನ್ನ ಮಾಡ್ತಕ್ಕಂಥದ್ದು ನಾವು ಇವತ್ತು ಕಾಣ್ತಾ ಇದ್ದೇವೆ. ಇಂತಹ ಒಂದು ಬಾರಿ ದೊಡ್ಡ ಹೋರಾಟ, ನಾವುಗಳು ಕೂಡ ಸ್ವಾಭಿಮಾನಿಯಾಗಿ ಬದುಕಬೇಕು, ನಮ್ಮ ಬದುಕನ್ನ ರೂಪಿಸ್ಬೇಕಂತೇಳಿ ಅನೇಕ ಹೋರಾಟಗಳು ನಡೆದಿರುವ ಫಲವಾಗಿ ಕೇಂದ್ರ ಸರ್ಕಾರ ಪಿಎಂ ಸ್ವನಿಧಿ ಯೋಜನೆಯನ್ನ ಇವತ್ತು ಜಾರಿ ಮಾಡಿರ್ತಕ್ಕಂಥದ್ದು. ಬೀದಿ ಬದಿ ವ್ಯಾಪಾರಸ್ಥರು ಕೂಡ ಅವರಿಗೆ ಕನಿಷ್ಠ ಅಂದ್ರೆ 10,000ದಿಂದ 20,000, 50,000, 1 ಲಕ್ಷದವರೆಗೆ ಅವರಿಗೆ ಒಂದು ಕಿರು ಸಾಲ ಯೋಜನೆಯನ್ನ ಸರ್ಕಾರ ನಡೆಸ್ಕೊಂಡು ಬರ್ತಾ ಇತ್ತು. ಇವತ್ತು ಸರ್ಕಾರದ ಯೋಜನೆಗಳು ಏನಂದ್ರೆ ಒಂದು ಕೈಯಲ್ಲಿ ಕೊಡೋದು, ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳೋದು. ಇದನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಒಂದು ಕಡೆ ಮಾತೆತ್ತಿದರೆ ನಮ್ಮ ದೇಶದ ಪ್ರಧಾನಿ ಯಾವ ಯೋಜನೆಗಳನ್ನು ತರಲಿ, ಬೀದಿ ಬದಿ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಸ್ಥರು ಅಂತ ಹೇಳಿ ಬಾಯಿ ತುಂಬಾ ಹೇಳ್ತಾರೆ ಅವರಿಗೆ. ಆದ್ರೆ ಇವತ್ತು ಏನಾಗಿದೆ, ಅದೇ ಬೀದಿ ಬದಿ ವ್ಯಾಪಾರಸ್ಥರನ್ನ ಎಷ್ಟು ಕಡೆಗಳಲ್ಲಿ ಎತ್ತಂಗಡಿಗಳನ್ನ ಮಾಡಿದ್ದಾರೆ, ಅವರನ್ನು ಒದ್ದೋಡಿಸಿದ್ದಾರೆ. ಅದರ ವಿರುದ್ಧನೂ ಕೂಡ ಬೀದಿ ಬದಿ ವ್ಯಾಪಾರಸ್ಥರು ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಆದ್ರೆ ಸರ್ಕಾರ ಈ ರೀತಿಯಾದಂತ ಯೋಜನೆಗಳು ಹಾಕುತ್ತೆ, ಮತ್ತೆ ಇನ್ನೊಂದ್ ಕಡೆ ಕಿತ್ಕೊಳ್ಳುತ್ತೆ, ಯಾವುದೇ ರೀತಿ ಇಲ್ಲ ನೋಡಿ. ಅದಕ್ಕೊಂದು ಒಳ್ಳೆಯ ಉದಾಹರಣೆ ನಮ್ಮ ಈ ಯೋಜನೆ, ಕಿರುಸಾಲ ಯೋಜನೆ, ಪಿಎಂ ಸ್ವನಿಧಿ ಯೋಜನೆ. 7 ತಿಂಗಳಿನಿಂದ ಅದನ್ನು ನಿಲ್ಲಿಸಿದ್ದಾರೆ. ಯಾವುದೇ ರೀತಿಯಾದಂತ ಸಾಲ ಸೌಲಭ್ಯ ಇವತ್ತು ಕೊಡ್ತಾ ಇಲ್ಲ. ಇವತ್ತು ವ್ಯಾಪಾರಸ್ಥರು ಏನ್ ಮಾಡ್ಬೇಕು ಹೇಳಿ? ನಾವಿದನ್ನ ಸರ್ಕಾರ ಜೊತೆ ಕೇಳ್ತಾ ಇದ್ದೇವೆ. ನಾವು ಈ ದೇಶದ ಬೀದಿ ಬದಿ ವ್ಯಾಪಾರಸ್ಥರು ಸರ್ಕಾರದ ಎದುರು ನಾವು ಅಂಗಲಾಚೋದಿಲ್ಲ, ಭಿಕ್ಷೆ ಬೇಡೋದಲ್ಲ. ನಾವು ಏನು ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೀವಿ. ಯಾಕೆ ಹಕ್ಕು ನೋಡಿ, ನಾವು 3ರಿಂದ 4 ಕೋಟಿ ಬೀದಿ ಬದಿ ವ್ಯಾಪಾರಸ್ಥರು ವ್ಯಾಪಾರ ಮಾಡಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ? ಈಗಾಗಲೇ ಕೋಟ್ಯಾಂತರ ಸಂಖ್ಯೆಯಲ್ಲಿ ನಮ್ಮ ಯುವ ಜನರು ಉದ್ಯೋಗವಿಲ್ಲದೆ ನಿರುದ್ಯೋಗಿಗಳಾಗಿದ್ದಾರೆ. ನಾವುಗಳು ಕೂಡ ಕೆಲಸ ಮಾಡುವುದಿಲ್ಲ ಅಂತ ಹೇಳುವಾಗ ಸರ್ಕಾರದ ಮೇಲೆ ಹೊರೆ ಬೀಳುತ್ತೆ. ನಿರುದ್ಯೋಗಿಗಳ ಪಟ್ಟಿಗೆ ನಾವು ಸೇರ್ತೀವಿ, ಸರ್ಕಾರಕ್ಕೆ ಮತ್ತಷ್ಟು ಭಾರ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಮ್ಮ ಬದುಕನ್ನ ನಾವೇ ರೂಪಿಸ್ತೀವಿ ಅಂತ ಹೇಳುವಾಗ ಈ ಸರ್ಕಾರ ನಮಗೆ ಬೆಂಬಲ ಮಾಡ್ಬೇಕಾ ಬೇಡ? ಮಾಡ್ಬೇಕಾ ಬೇಡ? ಮಾಡ್ಬೇಕು, ಮಾಡ್ಬೇಕಂತ ಹೇಳುವಂತ ನಾವುಗಳು 7 ತಿಂಗಳಿನಿಂದ ನಮ್ಮ ಯೋಜನೆಯನ್ನ ನಿಲ್ಲಿಸಿದ್ದಾರೆ. ಏನ್ ಮಾಡ್ಬೇಕು ಇವಾಗ? ಈ ಸರ್ಕಾರದ ಜುಟ್ಟು ಹಿಡಿದು ಬಗ್ಗಿಸ್ತಕ್ಕಂತ, ನಮ್ಮ ಪರವಾಗಿ ಯೋಚನೆ ಮಾಡ್ತಕ್ಕಂಥ ಕೆಲಸವನ್ನ ನಾವುಗಳು ಇವತ್ತು ಮಾಡಬೇಕಾಗಿದೆ ಅಂತ.